ಸರ್, ನಂದು ಥರ್ಡ್ ಜನ್ರೇಷನ್ನು, ನಮ್ಮ ತಂದೆ ಸೆಕೆಂಡ್ ಜನ್ರೇಷನ್ನು. ಸ್ಟಾರ್ಟ್ ಮಾಡಿದ್ದು ಹನುಮಂತೇಗೌಡ ಅಂತೇಳಿ ನಮ್ಮ ತಾತ ಅವರು.
ಸರಿಯಾಗಿದೆ ಕಾಲಿದು. So hello everyone, welcome back to Thaja Street food. ನಾವಿವತ್ತು ಭಾನುವಾರದ ಬಾಡಿ ಊಟಕ್ಕೆ ಉಲ್ಲಾಳ್ ಹತ್ರ ಬಂದಿದ್ದೀವಿ. ಉಲ್ಲಾಳ್ ರೋಡಲ್ಲಿ Hanumantegowda military hotel ಅಂದ್ಬಿಟ್ಟು ಒಂದು ಹೋಟೆಲು. ಈ Hanumantegowdru ಆ್ಯಕ್ಚುಲಿ 1982ರಲ್ಲಿ ಪಾಂಡವಪುರದಲ್ಲಿ ಒಂದು ಹೋಟೆಲ್ನ ಸ್ಟಾರ್ಟ್ ಮಾಡಿದ್ದಂತೆ. ಸೊ ಇಲ್ಲಿ ಮೂರನೇ ಜನ್ರೇಷನ್ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅಥೆಂಟಿಕ್ ಆಗಿರುವಂಥ ಒಂದು mutton biryani, chicken biryani, so mutton sukka, chicken sukka ಈ ಥರ ಐಟಮ್ಸ್ನ ಸರ್ವ್ ಮಾಡ್ಕೊಂಡು ಹೋಗ್ತಿರೋದು, ಕೊಡ್ತಿರೋದು. ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದು, ಬಟ್ ಅದಕ್ಕಿಂತ ಮುಂಚೆ ಹಳೆಯ ಒಂದು ತಲೆಮಾರಿದೆ ಆ್ಯಕ್ಚುಲಿ. ಸೊ ರೋಡಲ್ಲಿ ಹೋಗ್ತಿದ್ರೆ ದಮ್ ಇಲ್ಲೇ ಹಿಂದ್ಗಡೆ ಹಾಕ್ತಾ ಇರ್ತಾರೆ. ರೋಡಲ್ಲಿ ಹೋಗ್ತಿದ್ರೆ ಗಮ್ ಅನ್ನತ್ತೆ ಗುರು ಬಿರಿಯಾನಿ, ದಮ್ ಹೊಡಿತಿದ್ರೆ ಅಷ್ಟು ಸಖತ್ತಾಗಿ ಫ್ಲೇವರ್ಫುಲ್ ಆಗಿರುತ್ತೆ. ಸೊ ಹೋಗಿ ಒಂದ್ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ. ಬಿರಿಯಾನಿ ಕೂಡ ಟ್ರೈ ಮಾಡಿಕೊಂಡು ಹೇಗಿರುತ್ತೆ ಅಂತ ಅದನ್ನು ಕೂಡ ತಿಳಿಸ್ತೀನಿ. Location ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಬರ್ಬೋದು. ಒಳ್ಳೆ ಸೂಪರ್ ಆಗಿರೋ ಬಿರಿಯಾನಿ, ಮಟನ್ ಸುಕ್ಕ, ಚಿಕನ್ ಸುಕ್ಕ ಎಲ್ಲ ಟ್ರೈ ಮಾಡ್ಬೋದು. ಸೊ ಬನ್ನಿ ಹೋಗೋಣ ಈಗ ಭಾನುವಾರದ ಬಾಡೂಟ Hanumantegowda military hotel ಇದೆ.
union bank ಪಕ್ಕದಲ್ಲೇ ಇದೆ ಅಂತ. ನಮಸ್ತೆ ಸರ್, ಮನುಕುಮಾರ್ ಅಂತೇಳಿ Hanumantegowda ದಮ್ ಬಿರಿಯಾನಿಯಿಂದ. Hanumantegowda dum Biryani ಅಂತ ನಮ್ಮ ತಾತ ಅವ್ರು ಸ್ಟಾರ್ಟ್ ಮಾಡಿದ್ದು. ನಮ್ಮ ತಾತ ಅವ್ರ ಹೆಸರೇ ಹನುಮಂತೇಗೌಡ ಅಂತೇಳಿ. ಸೊ ಅವರು ಹೆಸರೇನು ಇಟ್ಟಿರಲಿಲ್ಲ ಅವಾಗ. ಬಿರಿಯಾನಿ ಅವರು ಮಂಡ್ಯದಲ್ಲಿ ಒಂದು ಲೆಕ್ಕಾಚಾರದಲ್ಲಿ ಫೇಮಸ್ ಮಾಡಿದ್ರು. ಅದಾದಮೇಲೆ ಹೋಟ್ಲ್ ಯಾವುದು ಹೋಟ್ಲ್ ಯಾವುದು ಅಂದರೆ ಹನುಮಂತಪ್ಪವ್ರ ಹೋಟ್ಲು, ಹನುಮಂತಪ್ಪವ್ರ ಹೋಟ್ಲು ಅನ್ನೋ ಥರನೇ ಬಂತು. ಸೊ ನಾವು ಹೋಟ್ಲು ಮಾಡಬೇಕಾದ್ರೆ ಯಾರ್ಯಾವುದು ಏನೇನೋ ಬೇರೆ ಹೆಸರೇನು ಗಿಡನ ನಮ್ಮ ತಾತವ್ರ ಹೆಸರು ಹೇಳೋಣ ಅಂತೇಳಿ ಹೋಟೆಲ್ ಹನುಮಂತೇಗೌಡ ಅಂತ ಅಂದ್ಬಿಟ್ಟು ನಮ್ಮ ತಂದೆಯವರು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಮಂಡ್ಯ ಪಾಂಡವಪುರದಲ್ಲಿ. ಅದಾದಮೇಲೆ ಕಾರಣಾಂತರಗಳಿಂದ ನಾವು Bengaluru ಶಿಫ್ಟ್ ಆಗಬೇಕಾಗಿ ಬಂತು. ಅದಾದಮೇಲೆ ತಿರ್ಗಾ ಲಾಕ್ಡೌನ್ ಆಯಿತು. ಲಾಕ್ಡೌನಲ್ಲಿ ಹೋಟ್ಲೇ ಬೇಡ ಅಂತ ಅಂದ್ಕೊಂಡ್ಬಿಟ್ಟು ಬೂದಿಗೆರೆ ಕ್ರಾಸಲ್ಲಿ ಮೊಬೈಲ್ ಕ್ಯಾಂಟೀನ್ ಸ್ಟಾರ್ಟ್ ಮಾಡ್ಕೊಂಡು ತಿರ್ಗಾ ಈಗ ಇಲ್ಲಿ ಹೊಸದಾಗಿ ಇಲ್ಲಿ ಸ್ಟಾರ್ಟ್ ಮಾಡೋದು 3 ತಿಂಗಳಾಗಿದೆ ಸರ್. ಸರ್, ನಂದು ಥರ್ಡ್ ಜನ್ರೇಷನ್ನು, ನಮ್ಮ ತಂದೆ ಸೆಕೆಂಡ್ ಜನ್ರೇಷನ್ನು. ಸ್ಟಾರ್ಟ್ ಮಾಡಿದ್ದು ಹನುಮಂತೇಗೌಡ ಅಂತೇಳಿ ನಮ್ಮ ತಾತ ಅವರು 1982. ಅಂದರೆ ಅವರು ಏನೇನು ತೋರಿಸ್ಕೊಟ್ಟಿದ್ರು ಮಸಾಲೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಂದಿದ್ದೀವಿ. ಬೇರೆ ಯಾವುದೇ ರೀತಿ ಅಡಲ್ಟ್ರೇಟ್ ಫುಡ್ ಯಾವುದೂ ಯೂಸ್ ಮಾಡೋದಿಲ್ಲ. ಇನ್ಕ್ಲೂಡಿಂಗ್ ನಾವು ಚಿಲ್ಲಿ ಪೌಡ್ರೇ ಆಗಿರ್ಬೋದು, ನಾವೇ ಮನೆಯಲ್ಲೇ ಪ್ರಿಪೇರ್ ಮಾಡಿ ಹುರಿದು ಪೌಡ್ರ್ ಮಾಡಿಸಿ ಅದನ್ನೇ ಯೂಸ್ ಮಾಡೋದು. ಸರ್, ಬಿರಿಯಾನಿ ನಮ್ಮಲ್ಲಿ ಮೇಯ್ನೇ ಬಿರಿಯಾನಿ, ಚಿಕನ್ ಸುಕ್ಕ, ಮಟನ್ ಸುಕ್ಕ. ನಾವು ಮೇಜರಾಗಿ ಅದನ್ನೇ ನಾವು ಸ್ವಲ್ಪ ಫೋಕಸ್ ಮಾಡ್ತಾ ಇರೋದು. ಅದನ್ನೇ ಜನ ಕೂಡ ಪ್ರಿಫರ್ ಮಾಡೋದು. ಬಿರಿಯಾನಿ ಅಂತಂದರೆ ಈ ಬೇರೆ ಅದ್ಭುತವಾಗಿರೋ ಮಸಾಲೆ ಯಾರೂ ಏನೂ ಯೂಸ್ ಮಾಡಲ್ಲ. ಅದೇ ಏನು ಮಸಾಲೆ ಯೂಸ್ ಮಾಡೋಕೆ ಎಲ್ಲರೂ ಅದನ್ನೇ ಯೂಸ್ ಮಾಡೋದು. ಬಟ್ ಕರೆಕ್ಟ್ ಕ್ವಾಂಟಿಟಿ ಬಿರಿಯಾನಿ ಮಾಡೋಕೆ ಕರೆಕ್ಟಾಗಿ ಹದದಲ್ಲಿ ಮಾಡಬೇಕಷ್ಟೇ, ಇನ್ನೇನಿಲ್ಲ.
ಅದನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ತಾತವ್ರು ಅವತ್ತು ಹೇಗೆ ಹೇಳ್ಕೊಟ್ರು ಇವತ್ತಿನವರೆಗೂ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದೀವಿ. ರೆಗ್ಯುಲರಾಗಿ chicken biryani, mutton biryani, chicken sukka, mutton sukka, chicken kebab,
ಮೇಯ್ನಾಗಿ ಇದೇ ಮೂವ್ ಆಗೋದು ಜಾಸ್ತಿ ಮೂವ್ ಆಗ್ತದೆ.
ಇಷ್ಟು ಐಟಮ್ ಯಾವಾಗಲೂ ಇರುತ್ತೆ. ಇವಾಗ ಸ್ವಲ್ಪ ಏನು ಸಂಕ್ರಾಂತಿ ಕಳೀತಾ ಇದ್ದಂಗೆ ಮುದ್ದೆ ಊಟ, ಬೋಟಿ, ತಲೆ ಮಾಂಸ, ಮಟನ್ ಚಾಪ್ಸು, ಕುರ್ಮಾ ಎಲ್ಲ ಮೀನು ಸಾರು ಇಷ್ಟು ಸಿಗುತ್ತೆ. ಅಂದರೆ ಎಲ್ಲ ಪ್ಯೂರ್ ನಾಟಿ ಸ್ಟೈಲು. ಸೌದೆ ಒಲೆ ಬಿರಿಯಾನಿ, ಬಿರಿಯಾನಿ ಎಲ್ಲ ಸೌದೆ ಒಲೆನೇ ಅಣ್ಣ.
ಸೌದೆ ಒಲೆ.
ಟೈಮಿಂಗ್ಸು ಪ್ರತಿದಿನ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗುತ್ತಣ್ಣ, ನೈಟ್ 10 ಗಂಟೆ ತನಕ ರನ್ ಆಗುತ್ತೆ. ಸಂಡೇಸ್ ಮಾತ್ರ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಬೆಳಗ್ಗೆ ಅದು ನೈಟ್ 10 ಗಂಟೆ ತನಕ. ಸಂಡೇ ಸ್ಪೆಷಲ್ ಬಂದು ಕಾಲು ಸೂಪು, ತಟ್ಟೆ ಇಡ್ಲಿ, ಅದು ಬೆಳಗ್ಗೆನೇ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ತನಕ ಕಾಲು ಸೂಪ್ ಇದ್ದೇ ಇರುತ್ತೆ.
Address sir?
Address ಇಲ್ಲಿ Ullal main road, Annapurneshwari layout, Union Bank ಇದೆ, ಯೂನಿಯನ್ ಬ್ಯಾಂಕ್ ಬಿಲ್ಡಿಂಗಲ್ಲೇ. ಸರ್ ನೋಡಿ, ಅವತ್ತು ನಮ್ಮ ತಾತವ್ರು ಏನು ಮಸಾಲೆ ಹಾಕಿದ್ರು ಅದೇ ರೀತಿಯೇ ಇವತ್ತೇ ಹಾಕಿ ಅವ್ರು ಯಾವ ರೀತಿ ಪ್ರಿಪೇರ್ ಮಾಡ್ತಿದ್ರು. ನಮ್ಮಲ್ಲಿ ಕುಷ್ಕಾನೂ ಸಿಗಲ್ಲ ಸರ್. ಒಂದೇ ರೈಸ್ಗೆ ಈಕ್ವಲ್ ಆಗಿ ಯಾವತ್ತು ಚಿಕನ್ ಚೆನ್ನಾಗಿ ಹೋಗುತ್ತೋ ಕರೆಕ್ಟಾಗಿ ಆವಾಗಲೇ ಬಿರಿಯಾನಿ ಚೆನ್ನಾಗಿ ಬರುತ್ತೆ ಸರ್. ನೀವು ಏನೇ ಹಾಕಿ ಪದಾರ್ಥ, ಮೇಯ್ನ್ ಬೇಕಾಗಿರೋದು ಮೀಟು. ಮೀಟ್ ಈಕ್ವಲ್ ಆಗಿದ್ದು ಮೀಟ್ ರಸ ಇಳಿಬೇಕು ರೈಸ್ಗೆ, ಆವಾಗಲೇ ತಿನ್ನೋಕ್ಕೆ ಚಂದ.
ಕಬಾಬ್ ಎಲ್ಲ ಒಂದೇ ಸರಿ ಬೇಯಿಸೋದು ನೀವು?
ಹಾಂ, ಒಂದೇ ಸರಿ ಸರ್, ಸೆಕೆಂಡ್ ಟೈಮ್ ಯಾವುದು ಬಾಯ್ಲ್ ಆಗಲ್ಲ.
ಎರಡೆರಡು ಸರಿ ಇಲ್ಲ. ಎಷ್ಟು? ಅರ್ಧ ಲೀಟ್ರ್ ತುಪ್ಪ,
ಹಾಂ,
ಕುರಿ ಮಟನು.
ಕಸ್ಟಮರ್
ಇದ್ದೀನಿ ಬಂದೆ. ಊಟ ಮಾಡ್ತಾ.
ಅಪ್ಪ, ಅಷ್ಟು ದೊಡ್ಡದು ಕಾಲಿದು, ಸರಿಯಾಗಿದೆ ಕಾಲಿದು. ಸೊ ಗುರು, ನಿಮಗೆ ಸಂಡೇ ನಿಮ್ಗೆ ಬಂದರೆ ಕಾಲು ಸೂಪ್ ಸಿಗುತ್ತೆ. ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟು, ಬಿಸಿ ಬಿಸಿ ಕಾಲು ಸೂಪು. ನೋಡ್ಬಿಡೋಣ, ನೋಡೋದಕ್ಕೆ ಕಷ್ಟಭರಿತವಾಗಿದೆ ಒಟ್ಟಿನಲ್ಲಿ.
ಚೆನ್ನಾಗಿದೆ. ಈ ಮೇನಾಗಿ ಇದರಲ್ಲಿ ಏನಂದರೆ ಜಿಡ್ಡು, ಕಾಲ್ದು ಜಿಡ್ಡು, ಕಾಲು ಮಾತ್ರ ಸರಿಯಾಗಿ ಬೆಂದಿದೆ ಪಕ್ಕಾ. ಇದರಲ್ಲಿ ಇರೋವಂಥ ಕಷ್ಟ ಎಲ್ಲನೂ ಸೂಪಲ್ಲಿ ಇಳ್ಕೊಂಬಿಟ್ಟಿರುತ್ತೆ. ಪೆಪ್ಪರು, ಶುಂಠಿ ಜೊತೆಗೆ ಈ ಕಾಲ್ದು ಫ್ಲೇವರು ಯಥೇಚ್ಛವಾಗಿ ಸಿಗುತ್ತೆ ತಿನ್ನೋದಕ್ಕೆ. ಆಹಾ, ಯಾವ ಕಡೆಯಿಂದ ತಿನ್ನೋದು ಈ ಕಾಲನ್ನ, ಬಿಡ್ಕೊಂಬಿಟ್ಟೈತದು. ಸಾಫ್ಟ್ ಆಗಿರೋ ಕಾಲು, ಮಾಂಸ ಜಾಸ್ತಿನೇ ಇದೆ, ಮಾಂಸ ಭರಿತವಾಗಿರುವಂಥ ಕಾಲು, ಬೆಣ್ಣೆ ಬೆಣ್ಣೆ ಥರ ಇದೆ ಕಾಲು. ಆ್ಯಕ್ಚುಲಿ ಚೆನ್ನಾಗಿದೆ, ತುಂಬ ಘಾಟಿಲ್ಲ ಅನಿಸುತ್ತೆ, ಬಟ್ ಹೆವಿ ಘಾಟ್ ಅಂತ ಅನ್ಸಲ್ಲ. ಮೆಲ್ಡಾಗಿ ಮಸಾಲದು ಫ್ಲೇವರ್ ಜೊತೆ ಕಾಲ್ದು ಫ್ಲೇವರ್ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಇಲ್ಲಿ ನಿಮಗೆ ಕಬಾಬು ಸಿಕ್ಕಾಪಟ್ಟೆ ಫೇಮಸ್ಸು, ಕಬಾಬು ಸಿಗುತ್ತೆ. ದಪ್ಪ ದಪ್ಪ ಪೀಸ್ ಆ್ಯಕ್ಚುಲಿ. ಒಂದೆರಡು ತೊಟ್ಟು ನಿಂಬೆಹಣ್ಣು ಹಿಂಡ್ಕೊಂಡು, ಓಹೋ ಸಖತ್ ಫ್ಲೇವರ್ ಇದೆ ಗುರು ಕಬಾಬ್ ಮಾತ್ರ. ಆ ಬಿಸಿಗೂ ಒಳಗಡೆ ಜ್ಯೂಸಿನೆಸ್ಸು, ಹೊರಗಡೆ ಆ ಕೋಟಿಂಗ್ ಇದೆಯಲ್ಲ ಒಂಥರ ಸ್ವಲ್ಪ ಖಾರವಾಗಿ ಸ್ಟ್ರಾಂಗಾಗಿ ನಿಂಬೆಹಣ್ಣು ಹಿಂಡ್ಕೊಂಡಿರೋದಕ್ಕೆ ಸ್ವಲ್ಪ ಟ್ಯಾಂಗಿನೆಸ್ಸು, ಮಜವಾಗಿದೆ. ತೋರಿಸ್ತೀನಿ ನೋಡಿ ಬೇಕಾದ್ರೆ ನಿಮಗೆ, ಮುರಿದೇ ತೋರಿಸ್ತೀನಿ ಅದನ್ನು. ಒಳಗಡೆ ಆ ಜ್ಯೂಸಿನೆಸ್ಸು ಎಷ್ಟು ಚೆನ್ನಾಗಿದೆ ಅಂದರೆ ಪಕ್ಕ ತಿಂದರೆ ಬೇರೆ ಕಡೆ ಕಬಾಬ್ ತಿನ್ನೋದೇ ಮರ್ತ್ಬಿಡ್ತೀರ ನೀವು. ಸೊ ಇದು ಬಂದು ಮಟನ್ ಸುಕ್ಕ, ಇದು ಬಂದು ಚಿಕನ್ ಸುಕ್ಕ. ಫಸ್ಟು ಚಿಕನ್ ಸುಕ್ಕ ಟ್ರೈ ಮಾಡ್ಬಿಡೋಣ, ಯಾಕಂದರೆ ಮಟನ್ ತಿಂದು ಚಿಕನ್ ತಿಂದರೆ ತಿನ್ನಂಗೆ ಅನ್ಸಲ್ಲ, ತಿನ್ನೋಕ್ಕೆ ಆಗಲ್ಲ. ಮಸಾಲ ನಾನು ಸರಿ ಬೇಕಾದ್ರೆ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ, ಹತ್ರ ಬನ್ನಿ. ಕಾಣ್ತಿದೆ ಮಸಾಲ ಸ್ಟ್ರಾಂಗಾಗಿದೆ. ಈ ಮಂಡ್ಯ ಸ್ಟೈಲಲ್ಲಿ ಚಿಕನ್ ಫ್ರೈ ಮಾಡ್ತಾರಲ್ಲ ಮಂಡ್ಯ ಕಡೆ ಎಲ್ಲ, ಮಸಾಲ ಎಲ್ಲ ಗಟ್ಟಿ ಮಸಾಲ ಅರ್ದು ಹಾಕಿ ಮಾಡ್ತಾರಲ್ಲ, ಆ ಥರ ಸೂಪರಾಗಿದೆ. ತಿನ್ಬಿಡೋಣ. ಓಹೋ, ಮಸಾಲ ಬಸ್ಟಾಗುತ್ತೆ ಹಂಗೆ ಬಾಯಲ್ಲಿ ತಿಂದ ತಕ್ಷಣ. ಆ ಮಸಾಲ ಭರಿತವಾಗಿದ್ದರೂ ಕೂಡ ನಿಮಗೆ ಈ ಓವರ್ ಸ್ಪೈಸಿ ಆ ಥರ ಇಲ್ಲ, ಕರೆಕ್ಟಾಗಿದೆ. ಆ ಮಸಾಲನೇ ಸಖತ್ ಹೈಲೈಟ್ ಈ ಚಿಕನ್ಗೆ. ಚಿಕನ್ ಸುಕ್ಕ ಒಂಥರ ಚಿಕನ್ ಫ್ರೈ ಥರ ಮಂಡ್ಯ ಸ್ಟೈಲ್ ಮಾಡ್ತಾರೆ ಗೊತ್ತಾ, ಗಟ್ಟಿ ಮಸಾಲ ಹಾಕಿ. ಸೊ ಆ ಥರ ಚಿಕನ್ ಫ್ರೈ ಥರ ಇದೆ. ಏನಂದರೆ ಆ ಮಸಾಲನೇ ನಿಮಗೆ ತಿನ್ನಬೇಕು ತಿನ್ನಬೇಕು ಅನಿಸ್ತಿರುತ್ತೆ. ಮಟನೇ ಚಿಕನೇ ಎಷ್ಟೊಂದು ಸಖತ್ತಾಗಿದೆ ಅಂದರೆ ಮಟನ್ ಇನ್ನು ಹೆಂಗಿರ್ಬೇಕು ಗುರು, ಟಗರು ಮಟನು ಚರ್ಬಿ ಪೀಸೆಲ್ಲ ಸಿಗುತ್ತೆ ನಿಮಗೆ. ಈ ಚರ್ಬಿ ಜೊತೆ ಇರೋ ಆ ಮಸಾಲ ಹೆಂಗಿರೋದಲ್ಲ, ಚೆನ್ನಾಗಿದೆ. ಆಹಾ ಓಹೋ, ಈ ಮಟನ್ ಪೀಸು ಪ್ಲಸ್ ಚರ್ಬಿ ಪೀಸು ಎರಡೂ ಎತ್ಕೊಂಡು ತಿನ್ನಬೇಕು, ಅವಾಗೆ ಮಜಾ.
ಯಪ್ಪ ಯಪ್ಪ, ಏನು ಫ್ಲೇವರ್ ಕೊಟ್ಟವ್ರು ಗುರು ಇವರು. ಮಟನ್ ಸುಕ್ಕ ಅದ್ಭುತವಾಗಿದೆ. ಅಲ್ಲಿ ಹಾಕಿರೋ ಮಸಾಲಾನೇ ಇಂಪಾರ್ಟೆಂಟ್ ಗುರು. ಚಿಕನಲ್ಲಾಗಲಿ ಮಟನಲ್ಲಾಗಲಿ ಏನು ಫ್ಲೇವರ್ ಕೊಡ್ತಿದೆ ಅಂದರೆ, ಮಟನ್ಗೆ ಒಂಥರ ಆ ಫ್ಲೇವರು, ಆ ಚರ್ಬಿ ಎಲ್ಲ ಸಿಕ್ಕಿ, ಚಿಕನ್ಗೆ ಒಂಥರ ಫ್ಲೇವರು, ಚಿಕನ್ ಜೊತೆನೂ ಒಂಥರ ಸಖತ್ತಾಗಿದೆ, ಮಟನ್ ಜೊತೆನೂ ಒಂಥರ ಸಖತ್ತಾಗಿದೆ. ಸಿಮಿಲರ್ ಗ್ರೇವಿ ಅಂತ ಅನ್ಸುತ್ತೆ, ಬಟ್ ಆ ಫ್ಲೇವರ್ ಮಾತ್ರ ಸ್ವಲ್ಪ ಟ್ವಿಸ್ಟ್ ಇರುತ್ತೆ. ತಿನ್ಬೇಕಾದ್ರೆ ನಿಮಗೆ ಫ್ಲೇವರ್ ಮಟನ್ ಫ್ಲೇವರು, ಇಲ್ಲಿ ಚಿಕನ್ ಫ್ಲೇವರು, ಬಟ್ ಗ್ರೇವಿನೇ ಹೈಲೈಟ್ ಗುರು ಇದರಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗ್ರೇವಿ. ತಿಂತಿದ್ರೆ ಬಾಯಿಲಂತೂ ನೀರ ಮೇಲೆ ನೀರು ಸುರಿತಿರ್ತದೆ. ಅಷ್ಟೊಂದು ಸಖತ್ತಾಗಿದೆ, ಇಷ್ಟ ಆಗುತ್ತೆ ಮಾತ್ರ. ಮಟನ್ ಕ್ವಾಲಿಟಿನೂ ಚೆನ್ನಾಗಿದೆ, ಮಟನ್ ಹಾಕಿರೋ ಮಸಾಲನೂ ಸೂಪರಾಗಿದೆ. ಅದಾದಮೇಲೆ ನಿಮಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎರಡೂ ಸಿಗುತ್ತೆ. ಇಲ್ಲಿನ ಹೈಲೈಟ್ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿಯಲ್ಲಿ ಫಸ್ಟು ಚಿಕನ್ ಬಿರಿಯಾನಿ ಕಡೆ ಹೋಗೋಣ. ನೋಡ್ಗುರು, ಚಿಕನ್ ಬಿರಿಯಾನಿ ರೈಸು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಇರುತ್ತೆ. ಆಮೇಲೆ ಮಸಾಲೆ ಏನಿದೆಯಲ್ಲ ಇವ್ರದ್ದು ಅಥೆಂಟಿಕ್ ಮಸಾಲ, ಆ ಮಸಾಲ ಎರಡಕ್ಕೂ ಒಂದೇ ಥರ ಮಸಾಲ ಹಾಕ್ತಾರೆ, ಬಟ್ ಫ್ಲೇವರ್ ಡಿಫ್ರೆನ್ಸ್ ಇರುತ್ತೆ. ಇದಕ್ಕೆ ಚಿಕನ್ ಫ್ಲೇವರು, ಅದಕ್ಕೆ ಮಟನ್ ಫ್ಲೇವರು. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ನಿಮಗೆ ಚಿಕನ್ ಜೊತೆಗೆ ದಮ್ ಕಟ್ತಾರೆ, ಮಟನ್ ಜೊತೆಗೆ ದಮ್ ಕಟ್ತಾರೆ, ಫ್ಲೇವರ್ ಇನ್ನು ಸ್ವಲ್ಪ ಜಾಸ್ತಿ ಸಿಗುತ್ತೆ. ಪ್ಲಸ್ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ ಸೌದೆ ಒಲೆ. ಸೌದೆ ಒಲೆ ಫ್ಲೇವರು ತುಂಬ ಜನ ಇಷ್ಟಪಡ್ತೀರಾ, ತುಂಬ ಜನ ಹುಡುಕ್ತಿರ್ತೀರಾ. ಸೌದೆ ಒಲೆ ಮಾಡೋ ಅಡುಗೆ ಸ್ವಲ್ಪ ಹೆಲ್ತ್ಗೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಕುಕ್ಕಾಗಿರುತ್ತೆ ಅಂತೇಳ್ಬಿಟ್ಟು. ಸೊ ಅದೇ ಥರ ನೋಡಿ, ರೈಸು ನಿಮಗೆ ಎರಡು ಥರ ರೈಸ್ ಹಾಕ್ತಾರೆ ಇದರಲ್ಲಿ. ಜೀರಾ ಸಾಂಬಾರು ರೈಸು ಮತ್ತು ನಾರ್ಮಲ್ ಒಂದು ರೈಸ್ ಹಾಕ್ತಾರೆ ಅಂತೆ. ಸಾಫ್ಟಾಗಿದೆ ರೈಸು. ದಮ್ಮು ತೆಗೆದ್ರೆ ಆ ಫ್ಲೇವರ್ ಮಾತ್ರ ಘಮ್ ಅಂತ ಮೂಗು ಹೊಡೆಯುತ್ತೆ ಹಾಗೇನೆ. ಆಹಾ ಹಾ, ಮೈಲ್ಡಾಗಿರೋ ಮಸಾಲ ತಿಂದ ತಕ್ಷಣ ನಿಮ್ಗೆ ಸಿಗೋದು ಮೈಲ್ಡಾಗಿರೋ ಮಸಾಲ ಫ್ಲೇವರು. ತಿಂದ ಮೇಲೆ ಬಾಯಲ್ಲೆಲ್ಲ ಒಂದು ಫ್ಲೇವರು ಜಾಸ್ತಿನೇ ಸಿಗುತ್ತೆ. ಆ ಖಾರ ಆಗಿರ್ಬೋದು, ಆ ಒಂದು ಅವ್ರ ಮಸಾಲ ಪೌಡ್ರ್ ಹಾಕಿದ್ರು ಗೊತ್ತಾ, ಆ ಮಸಾಲ ಪೌಡ್ರದ್ದು ಒಂದು 10, 15, 20 ಥರ ಐಟಮ್ಸ್ಗಳು ಹೋಗಿರುತ್ತೆ ಅದಕ್ಕೆ. ಆ ಮಸಾಲ ಪೂರ್ತಿ ಅನ್ನದಲ್ಲಿ ಅಗ್ಲಲ್ಲೆಲ್ಲ ಕಚ್ಕೊಂಡಿದೆ, ಚೆನ್ನಾಗಿದೆ. ಚಿಕನ್ ಬಿರಿಯಾನಿ ಫ್ಲೇವರ್ಫುಲ್ ಆಗಿದೆ. ಅವ್ರು ಮಟನ್ ಬಿರಿಯಾನಿನ ದಬಕ್ಕಂತ ಒಂದೊಂದು ಪಾತ್ರೆಗೆ ಹಾಕಿದ್ರು, ದಮ್ ಕಟ್ಟಿ ದಮ್ ತೆಗೆದ ಮೇಲೆ ಅದ್ರ ಆ ಹೊಗೆ ಏನಿದೆ ಹೊಡಿತು ಮಕ್ಕಕ್ಕೆ ಗುರು. ಕ್ಯಾಮ್ರಾ ಹಿಂದ್ಗಡೆ ನಿಂತ್ಕೊಂಡಿದ್ನಲ್ಲ, ಹೆಂಗೆ ಬಂತು ಆರಾಮ ಅಂದರೆ ನನಗೆ ತಡೆಯೋಕ್ಕಾಗಿಲ್ಲ ಆವಾಗಲೇನೆ. ಅಷ್ಟು ಚೆನ್ನಾಗಿತ್ತು. ಪಳ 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 ಅಂತ ಹೊಳಿತಿದೆ, ತುಪ್ಪ ಬೇರೆ ಹಾಕಿರ್ತಾರೆ. ಘಮ ಘಮ ಅಂತಿರೋ mutton biryani, juicy mutton biryani. Actually ಬಾಯಲ್ಲಿ ಇಕ್ಕಿದ್ದಕ್ಕೆ ಅಗ್ದು ನುಂಗೋ ಅವಶ್ಯಕತೆಯೇ ಇಲ್ಲ. ಆ ಜ್ಯೂಸಿನೆಸ್ಗೆ ಬಿಸಿ ಬಿಸಿ ಇರೋದಕ್ಕೆ ಸುಮ್ಮನೆ ನಾಲ್ಗೆ ಹಿಂಗೆಲ್ಲ ಆಡ್ಸಿದ್ಕೆ ಸಾಕು, ಒಳಗಡೆ ಹೊಂಟಾಯ್ತು. ಆ ಫ್ಲೇವರ್ದು ಮಟನ್ ಫ್ಲೇವರ್ದು ಹೆವಿ ನಿಮಗೆ ಸಿಗತ್ತೆ ತಿನ್ಬೇಕಾದ್ರೆ. ಯಾಕೆ ಅಂತಂದರೆ ಇದು ಟಗರು ಬಿರಿಯಾನಿ, ಸೊ ಕುರಿ ಬಿರಿಯಾನಿ ಆಗಿರೋದ್ರಿಂದ ನಿಮಗೆ ಚರ್ಬಿ ಪೀಸ್ ಇದ್ದೇ ಇರುತ್ತಲ್ಲ, ಆ ಚರ್ಬಿ ಮಟನು, ಈ ಚರ್ಬಿ ಮಟನು ಕರ್ಗಿ ಸಕ್ಕದಾಗಿ ಫ್ಲೇವರ್ ಕೊಡ್ತಿರುತ್ತೆ ಗುರು. ನಮಗಂತೂ ಈ ಥರ ಚರ್ಬಿ ಸಿಕ್ಕಾಪಟ್ಟೆ ಇಷ್ಟ.
ಬಿರಿಯಾನಿನಲ್ಲಿ ಬಿರಿಯಾನಿ ತಿಂತ ಆ ಚರ್ಬಿ ಪೀಸ್ನ ತಿನ್ಕೊಂಡು ಎಂಜಾಯ್ ಮಾಡಬೇಕು, ಅದು ಮಜಾ. ಅದ್ರ ಜೊತೆಗೆ ಇದರ ಒಂದು ನಲ್ಲಿ ಮೂಳೆ ಏನಾರು ಸಿಕ್ಬಿಟ್ರೆ, ಆ ನಲ್ಲಿ ಮೂಳೆ ಒಳಗಡೆ ತುಪ್ಪ ಏನಾರು ಇದ್ಬಿಟ್ರೆ ಕುಟ್ಟಿ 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 ಹಿಂಗೆ ಎಳಿಬೇಕು, ಚೆನ್ನಾಗಿರುತ್ತೆ ಅವಾಗ. ಮಜಾ ಇದೆ. ಮಟನ್ ಬಿರಿಯಾನಿ ಫ್ಲೇವರ್ಫುಲ್ಲಾಗಿ ಸಖತ್ತಾಗಿದೆ. ಬಿಸಿ ಬಿಸಿನೇ ತಿನ್ನಿ ಬಂದರೆ. ಸೊ ಇನ್ನೊಂದೇನೆಂದರೆ ನಿಮಗೆ ಬೆಳಗ್ಗೆನೂ ಮಾಡ್ತಾರೆ, ಮಧ್ಯಾಹ್ನನೂ ಮಾಡ್ತಾರೆ, ಸಾಯಂಕಾಲನೂ ಮಾಡ್ತಾರೆ, ಒಂದೇ ಸರಿ ಮಾಡಿಕೊಳ್ಳಲ್ಲ. ಸೊ ಬಿಸಿ ಬಿಸಿ ಸಿಗುತ್ತೆ ನಿಮಗೆ. ಉಳ್ಳಾಳು ಉಪನಗರ ಕಡೆ ಬಂದರೆ, ಅಮ್ಮಾಶ್ರಮ ಕಡೆ ಬಂದರೆ, ಕೆಂಗೇರಿ ಕಡೆ ಬಂದರೆ, ನಾಗರಬಾವಿ ಕಡೆ ಬಂದರೆ, ವಿಶ್ವೇಶ್ವರ ಲೇಔಟ್ ಈ ಕಡೆ ಯಾವ ಕಡೆನೂ ಬನ್ನಿ, ಒಂದು ಸರಿ ಈ ಹೋಟೆಲ್ ವಿಸಿಟ್ ಮಾಡಿ. ಪದೇ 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 ವಿಸಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ, ಅಷ್ಟೊಂದು ಚೆನ್ನಾಗಿದೆ. ನಾವು ತೊಗೊಂಡಿರೋದು ಲಿಮಿಟೆಡ್ ಐಟಮ್ ಅಲ್ಲೇನೆ. ನಿಮ್ಗೆ ಇಲ್ಲಿ ಬೋಟಿ, ತಲೆ ಮಾಂಸ, ಇನ್ನೂ ಬೇಜೆ ಏನೇನೇನೂ ಸಿಗುತ್ತೆ. ಬಟ್ ನಮಗೆ ಮೇನಾಗಿ ಇಲ್ಲಿ ಬಿರಿಯಾನಿ ತಿನ್ನಬೇಕು ಅಂತಲೇ ಅಂದ್ಕೊಂಡ್ವಿ, ಚಿಕನ್ ಮಟನ್ ಸುಕ್ಕ ತಿನ್ನಬೇಕು ಅಂತ ಅಂದ್ಕೊಂಡ್ವಿ. ಸಕ್ಕತ್ತಾಗಿದೆ, ಫ್ಲೇವರು ಅಷ್ಟೇ, ಅದ್ರದ್ದು ಕ್ವಾಲಿಟಿನೂ ಅಷ್ಟೇ, ಮಜಾ ಇದೆ. ಬಂದರೆ ಟ್ರೈ ಮಾಡಿ. Location ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬನ್ನಿ ಟ್ರೈ ಮಾಡಿ, ಎಂಜಾಯ್ ಮಾಡಿ. ಬಾಯ್.